Hi hello ಎಲ್ಲರಿಗೂ ಹಿಡನ್ ಗ್ಲೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸ್ಮಿತಾ. ಇದೇನಪ್ಪ ಈ ಥರ ಇದೆ, ಬಣ್ಣ ಬಣ್ಣದ ಅನ್ನೋ ಥರ ಇದೆ, ಇದು ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ತಿದೆ. ಏನು ಅಂತ ಹೇಳಿದ್ರೆ ಇದೇ ತುಂಬ ಚೆನ್ನಾಗಿರೋ combination coconut and carrot rice ಅಂತ ಹೇಳಿದ್ರೆ ಕೊಬ್ಬರಿ ಮತ್ತು ಕ್ಯಾರೆಟಿನ ಅನ್ನ ಅಂತ ಹೇಳಿ ಇದನ್ನು ಚಿತ್ರಾನ್ನ ಅಂತಲೂ ಕರಿಬೋದು. ಇದನ್ನು ಯಾರಾದರೂ ಟ್ರೈ ಮಾಡಿದಾರೋ ಇಲ್ವೋ ಅಂತ ಗೊತ್ತಿಲ್ಲ, ಬಟ್ ನಾನಂತೂ ಟ್ರೈ ಮಾಡಿದೆ. ಟ್ರೈ ಮಾಡಿದ್ಮೇಲೆ ತುಂಬ ಚೆನ್ನಾಗಿತ್ತು. ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಮೊದಲು ಕಡಾಯಿಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಅದೊಂಚೂರು ಕಾದ ನಂತರ ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕಿದ್ದೀವಿ. ಆನಂತರ ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಹಾಗೆ ಒಂದು ಪುಟ್ಟ ಬೌಲಷ್ಟು ನಾವು ಶೇಂಗಾ ಬೀಜನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಅದು ನೀಟಾಗಿ ಫ್ರೈ ಆದ ನಂತರ ಎರಡರಿಂದ ಮೂರು ಹಸಿಮೆಣಸಿನಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ದೊಡ್ಡದಾದ ಒಂದು ದೊಡ್ಡ ಈರುಳ್ಳಿಯನ್ನು ಉದ್ದಾಗಿ ಹೆಚ್ಚಿಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಇದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು ನಾವು. ಈಗ ಒಂದು ಕಪ್ ಕೊಬ್ಬರಿ ತುರಿ, ಅದನ್ನು ನಾವು ಮುಕ್ಕಾಲು ಭಾಗ ಮಾತ್ರ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಜಸ್ಟ್ ನಮಗೆ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ಉಪ್ಪು ನಾವು ಕಡಿಮೆ ಹಾಕ್ಕೊಂಡ್ರೆ ಒಳ್ಳೆಯದು, ಆಮೇಲೆ ನಾವು ಬೇಕಿದ್ದರೆ ಚೆ ಟೇಸ್ಟ್ ನೋಡಿಬಿಟ್ಟು ಹಾಕ್ಕೊಳ್ಬೋದು ಅದಕ್ಕೇನೆ. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಯಾರಾದರೂ ಸಣ್ಣ ಮಕ್ಕಳು ಇದ್ದು ತರಕಾರಿ ಏನು ತಿಂತಾ ಇಲ್ಲ ಅಂತ ಹೇಳಿದ್ರೆ ಇದೊಂದು ಚಿತ್ರಾನ್ನವನ್ನು ಮಾಡಿ ನೋಡಿ. ಇದನ್ನು ಚಿ ನೋಡಿದರೆ ಅವರು ವಾ ಇವತ್ತೇನು ಸೂಪರ್ ಟೇಸ್ಟಿಯಾಗಿದೆ ಏನಿದು ಅಂತ ಅವರಿಗೆ ಕನ್ಫ್ಯೂಸ್ ಆಗಿ ವೆಜಿಟೇಬಲ್ಸ್ನ ತಿಂತಾರೆ, ಅಷ್ಟು ಇಷ್ಟಪಡ್ತಾರೆ ಅಂತ ಹೇಳಿ. ಈಗ ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್ನ ಹಾಕ್ಕೊಳ್ತಾ ಇದ್ದೀವಿ. ಇದನ್ನು ಕೂಡ ನಾವು ಕಂಪ್ಲೀಟಾಗಿ ಹಾಕ್ಕೊಳ್ತಿಲ್ಲ, ಅರ್ಧ ಕಪ್ ಮಾತ್ರ ತೊಗೊಂಡಿದ್ವಿ, ಅದರಲ್ಲಿ ಸ್ವಲ್ಪನ ಇಟ್ಕೊಂಡಿದ್ದೀವಿ, ಯಾಕೆಂದರೆ ಮೇಲೆ ಡೆಕೋರೇಷನ್ನಿಗೆ ಅಂತ ಹೇಳಿ. ನೀವು ಬೇಕಿದ್ರೆ ಕಂಪ್ಲೀಟಾಗಿ ಹಾಕ್ಕೊಬೋದು. ಈಗ ನೋಡಿ, ಜಸ್ಟ್ ಒಂದೇ ನಿಮಿಷ ನಾವು ಇದು ಮಾಡ್ಕೊಂಡ್ಮೇಲೆ ನಾವು ಆಲ್ರೆಡಿ ಅನ್ನವನ್ನು ಮಾಡಿಟ್ಕೊಂಡಿದ್ದೀವಿ. ಅನ್ನ ಯಾವಾಗಲೂ ಬಿಡಿ ಬಿಡಿಯಾಗಿ ಇರಬೇಕು, ಮೆತ್ತಗಾಗಿ ಹೋದರೆ ಚೆನ್ನಾಗಿರೋದಿಲ್ಲ. ಸೊ ಈ ಥರ ಅನ್ನ ಬಿಡಿಯಾಗಿದ್ದಾಗ ಅದನ್ನು ನೀಟಾಗಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ನಮ್ಮ ಕಲರ್ಫುಲ್ ಚಿತ್ರಾನ್ನ ರೆಡಿಯಾಗಿದೆ.
ಇದಕ್ಕೆ ನಾವು ಆಪ್ಷನಲ್ ಆಗಿ ಬೇಕು ಅಂತ ಹೇಳಿದ್ರೆ ನಿಂಬೆ ರಸವನ್ನು ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಹಾಗೆ ಬಿಡ್ಬೋದು. ಹಾಗೆ ಇದ್ರ ಜೊತೆಗೆ ನಾವು ಗೋಡಂಬಿಯನ್ನು ಕೂಡ ಫ್ರೈ ಮಾಡಿ ಹಾಕಿದ್ದೀವಿ ಲಾಸ್ಟಲ್ಲಿ. ನಿಮಗೂ ಬೇಕು ಅಂತ ಹೇಳಿದ್ರೆ ನೀವು ಅದನ್ನು ಹಾಕೋಬೋದು. ಡ್ರೈ ಫ್ರೂಟ್ಸ್ ಕೂಡ ನಮಗೆ ಹೆಲ್ತಿಗೆ ತುಂಬ ಒಳ್ಳೇದಿರತ್ತೆ, ಅದಕ್ಕೋಸ್ಕರ. ಸೊ ಇಷ್ಟೇ ನೋಡಿ, ತುಂಬ ಕಷ್ಟ ಏನಿಲ್ಲ. ಇಷ್ಟು ಸಿಂಪಲ್ಲಾಗಿ ಮಾಡಿದ್ವಿ ಅಂತ ಹೇಳಿದ್ರೆ ನಮ್ಮ ಕಲರ್ಫುಲ್ ಚಿತ್ರಾನ್ನ ರೆಡಿಯಾಗಿ ಹೋಗಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳಿ. ಅಂತೂ ಇಂತೂ ನೋಡಿ ಜಸ್ಟ್ ಹತ್ತು ನಿಮಿಷದಲ್ಲಿ ನಮ್ಮ ಕಲರ್ಫುಲ್ ಚಿತ್ರಾನ್ನ ರೆಡಿಯಾಗಿ ಹೋಗಿದೆ. ಇಂಥ ಟೇಸ್ಟಿ ಮಜಾ ರೆಸಿಪೀಸ್ನ ನೋಡಬೇಕು ಅಂತ ಹೇಳಿದ್ರೆ ಹಿಡನ್ ಗ್ಲೋ ಚಾನಲ್ಗೆ ವಿಸಿಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಕಲರ್ಫುಲ್ ಕಂಟೆಂಟ್ ಬರ್ತಾ ಇರುತ್ತೆ ಈ ಯೂಟ್ಯೂಬ್ ಚಾನಲಲ್ಲಿ. ತಿನ್ನೋದೇ ಖುಷಿ, ನೋಡೋದೇ ಫ್ಯಾಷನ್. ಹಿಡನ್ ಗ್ಲೋ ಜೊತೆ ಮಿಕ್ಸ್ your passion. ನೋಡಿ ಬಂದು ಮತ್ತೆ ನೆಕ್ಸ್ಟ್ ರೆಸಿಪಿ ಜೊತೆ ಸೇರೋಣ. ಬಾಯ್ ಬಾಯ್.